Hi guys, good morning. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಂತೂ ತುಂಬ ಅರ್ಜೆಂಟಲ್ಲಿ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಆಗ್ತಿರ್ಲಿಲ್ಲ. ಸೊ ಹೆಂಗೋ ಮಾಡಿಬಿಟ್ಟು ಅಕ್ಕಪಕ್ಕ ಎಲ್ಲ ಫುಲ್ಲು ಸೌಂಡೆಲ್ಲ ಜಾಸ್ತಿ ಇತ್ತು ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನಿಂದು. ಸೊ ಹೆಂಗೋ ಫ್ರೀ ಟೈಮ್ ಮಾಡಿಕೊಂಡು ವ್ಲಾಗ್ ಅಪ್ಲೋಡ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವೀಕು ಕತ್ರಿಗುಪ್ಪೆ ಹತ್ರ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಏನೋ ಕೆಲಸದ ಮೇಲೆ. ಅಲ್ಲಿಂದ ಬರುವಾಗ ನಾವು ಉತ್ರಳ್ಳಿ ಮೇಲೆ ಬಂದ್ವಿ ಅಲ್ಲ, ಅಲ್ಲಿಂದ ಹಿಂಗೆ ನೋಡ್ತಾ ಇರುವಾಗ ಏನೋ ಈ ಥರ ಮೇಳ ನಡೀತಾ ಇತ್ತು ಅಲ್ಲಿ. ಇನ್ನೂ ಅವತ್ತು ಸ್ಟಾರ್ಟ್ ಮಾಡಿದರು. ಹಾಗೆ ಆನ್ the way ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಪಾಪುಗೆ ಏನಾದ್ರು ಆಟ ಸಾಮಾನುಗಳು ಅಥವಾ ಏನಾದರೂ ಒಂದು ಚೆನ್ನಾಗಿರೋದೇನಾದ್ರು ಇದ್ದರೆ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನನಗೆ ಈ ಪಿಂಗಾಣಿ ಐಟಮ್ಸ್ಗಳು ಭಾರಿ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ನನಗೆ ಪ್ರಾಬ್ಲಮ್ ಏನಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ ಪಿಂಗಾಣಿಗಳಾಗಲಿ, ಯಾವುದೇ ಒಂದು ತೊಗೊಂಡ್ರು ಅಷ್ಟೇ ವೆರಿ ಟೆಂಪ್ರರಿ. ಹಾಗಾಗಿ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ ಈ ಥರ ಇಲ್ಲೆಲ್ಲ ಹೋಗ್ಬಿಟ್ಟು ನಾನೇನು ಬೈ ಮಾಡೋಕ್ಕೆ ಹೋಗೋದಿಲ್ಲ.
ಇದೆಯಾ? ಅಮ್ಮಂಗೆ ಸಾಫ್ಟ್ ನೈಟಿ ಬೇಕಂತ ಬಿಡಿ. ಏನ್ ಬೇಕು ಪುಟ್ಟ ನಿಂಗೆ? ಯಾಕೆ ಹಂಗ್ ಮಾಡ್ತೀಯಾ? ಏನಾಗಿದೆ?
ಅದೇನ್ ಬಸ್ ತಗೊಂಡ್ಲಾ?
ಹಾ, ಇದ್ ಕೊಡಿ, ಅದೊಂದ್ ಕೊಡಿ.
ಅದ್ ತಗೋ, ಅದು ಚೆನ್ನಾಗಿದೆ.
ಏವಲ್ಲ ಆ ಇಟ್ಬಿಡು ಬಂಗಾರಿ, ಬೇಡ.
ವೆರಿ ಗುಡ್.
ಅವಳು ಆಟ ಆಡ್ಬಿಟ್ಟು ವಾಪಸ್ ಇಟ್ಲು ಅವಳು ಅಲ್ಲೇ, ಬೇಕು ಅಂತ ಹಠ ಮಾಡಿಲ್ಲ. ಅಯ್ಯೋ
ನಾನು ಉಪ್ಪಿನಕಾಯಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇವ್ರದ್ದು ಉಪ್ಪಿನಕಾಯಿ ಏನಂದರೆ ನಮ್ಮ ಈ ಸೈಡ್ ಥರ ಅಥೆಂಟಿಕ್ ಉಪ್ಪಿನಕಾಯಿ ಆ ಥರ ಬರಲ್ಲ, ಜಸ್ಟ್ ಮಸಾಲ ಹಾಕಿರ್ತಾರೆ ಅಷ್ಟೇ ಬಿಟ್ರೇ ನಮ್ಮದು ಅಥೆಂಟಿಕ್ ಉಪ್ಪಿನಕಾಯಿ ಸ್ಟೈಲ್ ಇದೆಯಲ್ಲ ಆ ಥರ ಟೇಸ್ಟ್ ಇದು ಬರಲ್ಲ. ಬಟ್ ಏನೋ ಸುಮ್ಮನೆ ಇಷ್ಟು ವೆರೈಟಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡೆ ಅಷ್ಟೇ. ಹಂಡ್ರೆಡ್ ಗ್ರಾಮ್ಸಿಗೆ ಒನ್ ಫಿಫ್ಟಿ ರುಪೀಸ್ ಅಂತೆ. ಸರಿನಪ್ಪ ಆಯಿತು ಅಂದ್ಬಿಟ್ಟು ಒಂದು ತೊಗೊಂಡು ಬಂದೆ. ಯಾವ್ದು ನನಗೆ ರೆಗ್ಯುಲರಾಗಿ ಸಿಗಲ್ಲ ಅದನ್ನು ತೊಗೊಂಡಿದ್ದೀನಿ ಅಷ್ಟೇ ಇಲ್ಲಿ, ಇನ್ನೇನು ಎಕ್ಸ್ಟ್ರಾ ಯಾವುದು ತೊಗೊಂಡಿಲ್ಲ. ಚೆನ್ನಾಗಿತ್ತು ಒಂದು ಲೆವೆಲ್ಗೆ ಓಕೆ, ಏನು ತೀರಾ ವಾವ್ ಚೆನ್ನಾಗಿತ್ತು ಸೂಪರಾಗಿತ್ತು ಅನ್ನೋ ಥರ ಏನಿಲ್ಲ. ಇದೆಲ್ಲ ನಾರ್ತ್ ಈಸ್ಟ್ ಅವರಲ್ವ, ಅದು ಅವ್ರ ಸ್ಟೈಲಲ್ಲಿ ಇಟ್ಕೊಂಡಿರ್ತಾರೆ ಅವರಷ್ಟೇ.
ರೆಡ್ ಬಟನ್
ಹಾ ನೋಡಿ ಇಲ್ಲಿ.
ನಿಂದ ಆಟ ಸಾಮಾನು ಏನ್ ಬೇಕು ಎತ್ಕೊ. ಏನ್ ಬೇಕು?
ಇಳಿ, ನಾನು ಕೊಡ್ತೀನಿ.
ಅದು ತಿರುಗುತ್ತಲ್ಲ ನೋಡು, ಅದು ತಗೋ.
ಕವರ್ ಹಾಕ್ತಿದೀವ, ನಮ್ ನಮ್ ಮಾಡಿ. ಕಿತ್ನಾ? ಅದು ಮುರ್ದಾಕ್ತೀಯಲ್ಲ ನೀನು. ಅಲ್ಲಿಂದ ಬೇರೆ ಬೇರೆ ಇದೆ ನೋಡು ಪಾಪು.
ಹಾ, ಇಲ್ಲಿ ಇದೆ, ಸಿಗುತ್ತೆ, ಬಾ ಇಲ್ಲಿ, ಅಲ್ಲಿ ಅಲ್ಲಿ ನೋಡು.
ಬಾ, ಇಲ್ಲಿದೆ ಬಾ.
ಆದಷ್ಟು ನಮ್ಮನೇಲಿ ಇವಾಗ ನೆಕ್ಸ್ಟು ಏನು ಪಾತ್ರೆಗಳಿದೆ ಅಲ್ವಾ, ಈ ನಾನ್ ಸ್ಟಿಕ್ ಆಗಲಿ, ಅದನ್ನೆಲ್ಲ ಯಾರಿಗಾರು ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. Because ನಂಗೆ ನೆಕ್ಸ್ಟು ಪಿಂಗಾಣಿಗಳು ಜಾಸ್ತಿ ಯೂಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಮೇ ಬಿ ಹೆಲ್ತ್ ವೈಸ್ ನೋಡಿಕೊಂಡ್ರು ಅಷ್ಟೇ. ಇವಾಗ ಪಾಪು ದೊಡ್ಡೋಳಾಗ್ತಾ ಇದ್ದಾಳೆ, ಅವಳ ಹೆಲ್ತ್ ವೈಸ್ ನೋಡಿಕೊಂಡು ಅಷ್ಟೇ ಸ್ಟೀಲ್ ಜಾಸ್ತಿ ಯೂಸ್ ಮಾಡೋಣ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ನಾನ್ ಸ್ಟಿಕ್ ಎಲ್ಲ ಲುಕ್ ವೈಸ್ ಅಷ್ಟೇ ಚಂದ, ಹೋಗ್ತಾ ಹೋಗ್ತಾ ಅದು ನಮ್ಮ ದೇಹಕ್ಕೂ ಅಷ್ಟು ಒಳ್ಳೆಯದಲ್ಲ ಅಂತ ನಮಗೆ ಲೇಟಾಗಿ ರಿಯಲೈಸ್ ಆಗ್ತಾಯಿದೆ ಅಂತ ಅನಿಸುತ್ತೆ ಮೇ ಬಿ. ಅದಕ್ಕೇ ಇವಾಗ ಒಂದಿಷ್ಟು ಆಲ್ರೆಡಿ ಎಲ್ಲ ಕೊಟ್ಬಿಟ್ಟಿದ್ದೀನಿ. ನಮ್ಮಮ್ಮ ಕೆಲವೊಂದು ತುಂಬ ರೆಸ್ಟ್ರಿಕ್ಟ್ ಮಾಡ್ತಾರೆ, ಇದು ಕೊಡಬೇಡ, ಅದು ಕೊಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ. ಹಾಗಾಗಿ ನಮ್ಮಮ್ಮಿ ನಾನು ಆ ಮಾತು ಕೇಳಲ್ಲ, ಇವಾಗ ಎಲ್ಲ ಕೊಟ್ಬಿಡ್ತೀನಿ, ಏನಕ್ಕೆ ಬೇಕು ಸುಮ್ಮನೆ ಅಲ್ವಾ. ಸೊ ಎಲ್ಲ ಒಂದು ಸ್ಟೀಲ್ ಸೆಟ್ಗಳು ಇಟ್ಕೊಂಬಿಟ್ರೆ, ಇಲ್ಲಾಂದರೆ ಪಿಂಗಾಣಿ ಸೆಟ್ಗಳನ್ನ ಇಟ್ಕೊಂಬಿಟ್ರೆ ನನಗೆ ಅವಾಗ ಈಸಿ ಆಗುತ್ತೆ. ಮತ್ತು ಅದು ಏನೂ ಹಾರ್ಮ್ ಅಲ್ಲ, ಪಿಂಗಾಣಿ ಆದರೂ ಆಯಿತು ಮತ್ತು ಸ್ಟೀಲ್ ಆದರೂ ಆಯಿತು, ಏನೂ ಆಗಲ್ಲ. ಸೊ ಆದಷ್ಟು ಪ್ಲಾಸ್ಟಿಕ್ಕು ಮತ್ತು ಈ ಏನಿದೆ ನಾವು ಯೂಸ್ ಮಾಡ್ತೀವಲ್ಲ ನಾನ್ ಸ್ಟಿಕ್ಕು, ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಅದು ಇನ್ ಕಮಿಂಗ್ ಡೇಸಲ್ಲಿ ನಮ್ಮದು ಕಿಚನ್ ಮೇಕ್ ಓವರ್ ಆಗ್ತಾ ಇದೆ, ಆಗಬೇಕು. ಈ ಮಂತ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ ಕೆಲಸ. ಸೊ ಆ ಕಿಚನ್ ಮೇಕ್ ಓವರ್ ಆದಮೇಲೆ ಒಂದು ಕಂಪ್ಲೀಟ್ ಸೆಟ್ ಎಲ್ಲನೂ ಹೊಸದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾವು ಅಲ್ಲಿಂದ ಮನೆಗೆ ಬಂದ್ವಿ ಆಲ್ರೆಡಿ. ನಾನಿವತ್ತು ನಿಮಗೊಂದು ಕ್ರ್ಯಾಬಲ್ಲಿ ಕ್ರ್ಯಾಬಲ್ಲಿ ಹೇಗೆ ಒಂದು ಖಾರವಾಗಿರುವಂಥ ಒಂದು ಪೆಪ್ಪರ್ ರಸಮ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನೀವು Crab Rasam ಅಂತ ಬೇಕಾದರೂ ಹೇಳ್ಬೋದು, ಕ್ರ್ಯಾಬ್ ತಿಳಿ ಸಾರು ಅಂತ ಬೇಕಾದರೂ ಹೇಳ್ಬೋದು, ಅಥವಾ ಪೆಪ್ಪರ್ ಕ್ರ್ಯಾಬ್ ಅಂತನಾದರೂ ಹೇಳ್ಬೋದು. ಇದಕ್ಕೆ ನಾನು ತೊಗೊಂಡಿರೋದು ಈರುಳ್ಳಿ, ಟೊಮ್ಯಾಟೊ, ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಮೆಣಸಿನ್ಕಾಯಿ ಸಾಕು. Because ನಾನಿಲ್ಲಿ ಕ್ರ್ಯಾಬ್ನ ಜಜ್ಜಿಬಿಟ್ಟು ಹಾಕೋದ್ರಿಂದ ನಿಮಗೇನಾಗುತ್ತೆ ಅಂದರೆ ಸ್ವಲ್ಪ ಕಮ್ಮಿ ಸಿಗುತ್ತೆ ಮಟನ್ ಅಲ್ವಾ. ನಾನು ಬರೀ ಕೈ ಕೈ ಕಾಲುಗಳಿರುತ್ತಲ್ಲ ಮೂಳೆ ಮೂಳೆ ಥರ, ಅದು ಮಾತ್ರ ತೊಗೋತಾ ಇದ್ದೀನಿ, ಹೋಲ್ ಮಟನ್ ತೊಗೋತಿಲ್ಲ. ಇಲ್ಲಿ ಫಸ್ಟು ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಇದು ಮೂರನ್ನು ಹಾಕ್ಬಿಟ್ಟು ಚೆನ್ನಾಗೆ ಜಜ್ಜಿ ಇಟ್ಕೋಬೇಕು ಸೈಡಲ್ಲಿ. ಇದು ಮೂರು ಇಲ್ಲೇ ಇರಲಿ ಪಕ್ಕದಲ್ಲೇ ಸೈ ಇವಾಗ ಸದ್ಯಕ್ಕೆ. ಆಮೇಲೆ ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ಬೇಕು ನೀವು. ಇದನ್ನು ಫಸ್ಟು ನಾವು ನೀಟಾಗಿ ಜಜ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಾಗಿ ಹಾಕಬೇಕು, ಚೆನ್ನಾಗಿರುತ್ತೆ ಇದಕ್ಕೆ. ಆ ಮಾಮೂಲಿ ನೀವು ರಸಮ್ ಹೇಗೆ ಮಾಡ್ತೀರಾ ಅಲ್ವಾ, ಅದೇ ಥರ ಬೇಕಾದರೆ ಫಾಲೋ ಮಾಡ್ಬೋದು ನೀವು. ಬಟ್ ಒಂದೇ ಒಂಚೂರು ಏನಂದರೆ ಬೆಳ್ಳುಳ್ಳಿ ಮತ್ತು ಮೆಣಸು ಚೂರು ಜಾಸ್ತಿ ಹಾಕಬೇಕಾಗತ್ತೆ ಇದಕ್ಕೆ, ಓಕೆನಾ. ಸೊ ಆಲ್ರೆಡಿ ಹೀಟ್ ಇರುತ್ತೆ ಈ ಕ್ರ್ಯಾಬ್ ಏನಿದೆ ಇದು ಆಲ್ರೆಡಿ ಹೀಟ್ ಪದಾರ್ಥ, ಬಟ್ ಸ್ಟಿಲ್ ನಿಮಗೆ ಒಂದು ಜ್ವರ ಬಂದಿದೆ, ನನಗೆ ಫುಲ್ ಕೋಲ್ಡ್ ಆಗಿತ್ತು ಆ್ಯಕ್ಚುಲಿ, ಅದಕ್ಕೋಸ್ಕರ ನಾನು ಇದನ್ನು ಮಾಡಿಕೊಂಡು ಕುಡಿತಾ ಇದ್ದೀನಿ ಸೂಪ್ ಥರ. ಆ್ಯಂಡ್ ಯಾರಿಗೆ ಬೋನ್ ಸ್ಟ್ರೆಂತ್ ಎಲ್ಲ ಚೆನ್ನಾಗಿ ಬೇಕು ಅಂದರೆ ದಯವಿಟ್ಟು ಟ್ರೈ ಮಾಡಿ. Crab Rasam ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ಕೈ ಕಾಲುಗಳನ್ನ ಮಾತ್ರ ತಗೋತಾ ಇದ್ದೀನಿ. ಹೋಲ್ ಮಟನ್ ನಾನು ಸುಕ್ಕ ಮಾಡಿಬಿಡ್ತೀನಿ. ಇದು ಬರೀ ಕೈ ಕಾಲುಗಳಷ್ಟೇ ತಗೋತಾ ಇದ್ದೀನಿ. ಇದನ್ನು ಒಂದೊಂದು ಸರಿ ಹಿಂಗೆ ಹಿಂಗೆ ಜಜ್ಕೋಬೇಕು ನೀಟಾಗೆ. ಇದು ನೀವು ಬಾಣತಿಯಲ್ಲಿದ್ದಾಗ ಇದನ್ನು ಯಾರಾದ್ರು ಟ್ರೈ ಮಾಡೋದಿದ್ದರೆ ಮಾಡಿ, ಯಾಕಂದರೆ ಹೋಲ್ ಕ್ರ್ಯಾಬ್ ಕೆಲವೊಬ್ರಿಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ನೀವು ಈ ಥರ ಮಾಡಿಕೊಂಡು ನೀವು ಬರೀ ಆ ರಸನ ಕುದಿಸಿ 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 ಚೆನ್ನಾಗೆ ಅದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಬಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವಿದನ್ನು ಟ್ರೈ ಮಾಡಲೇಬೇಕು ಮನೆಯಲ್ಲಿ, ಓಕೆನಾ? ಯಾರಿಗೆ ಆ ಕ್ರ್ಯಾಬ್ ದೊಡ್ಡ ದೊಡ್ಡ ಕ್ರ್ಯಾಬ್ ನೋಡೋಕೆ ಇಷ್ಟ ಆಗಲ್ಲ, ಅದು ಹೆಂಗೆ ತಿನ್ನೋಕ್ಕೆ ತಿನ್ನೋಕ್ಕೆ ಬರಲ್ಲ ಅದನ್ನು ಅಂದವರು ದಯವಿಟ್ಟು ಈ ಥರ ಟ್ರೈ ಮಾಡಿ ನೋಡಿ ಒಂದು ಸಲ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಓಕೆನಾ? ಆ ಕ್ರ್ಯಾಬು ಫುಲ್ಲು ಕಂಪ್ಲೀಟಾಗಿ ರಸ ಬಿಟ್ಕೊಳ್ಳುತ್ತಲ್ವ ನೀವು ಕುದಿಸುವಾಗ, ಅದು ಫುಲ್ಲು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿ ಆಗೋಗ್ಬಿಡುತ್ತೆ ಅದು. ನೋಡಿ, ಈ ಥರ ಒಂದೊಂದು ಸರಿ ಹಿಂಗೆ ಜಜ್ಕೊಳ್ಳೋದಷ್ಟೇ. ಈಗ ಒಂದು ಬಾಣಲಿ ಇಟ್ಕೊಳ್ಳಿ, ಬಾಣಲಿ ಒಳಗೆ ಒಂದು ಚೂರೇ ಚೂರು ಎಣ್ಣೆ, because crab ಕೂಡ ಚೆನ್ನಾಗಿ ನೀವು ಕುದಿಸಿದ್ಮೇಲೆ ಅದರಿಂದನೂ ಕೂಡ ಆಯಿಲ್ ಪ್ರೊಡ್ಯೂಸ್ ಆಗುತ್ತೆ. ಸೊ ನೀವು ತುಂಬ ಎಣ್ಣೆ ಹಾಕೋದು ಅವಶ್ಯಕತೆ ಇಲ್ಲ, ಇಷ್ಟೇ ಹಾಕ್ಕೊಳ್ಳಿ, ಒಂದು ಎರಡು ಸ್ಪೂನ್ ಅಂತ ಅಂದ್ಕೊಳ್ಳಿ ಸಾಕು. ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಏನೇನಿರುತ್ತೆ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ಏನು ನಾವು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ನಾನು ಜಾಸ್ತಿ ಖಾರ ತಿಂತೀನಿ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಖಾರ ಹಾಕಿದ್ದೆ. ಫಸ್ಟು ನಾನು ಕರ್ಬೇವಿನ ಸೊಪ್ಪು ಎಲೆ ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಆದಮೇಲೆ ಇಲ್ಲಿ ಜಜ್ಜಿಟ್ಕೊಂಡಿದ್ನಲ್ಲ ಶ ಏನೇನು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಏನೂ ಹಾಕ್ತಿಲ್ಲ. ಅದೆಲ್ಲ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಓವರ್ ಸ್ಪೈಸಸ್ದು ಆ ಸ್ಮೆಲ್ಲು ನಿಮಗೆ ಜಾಸ್ತಿ ಆಗಿಬಿಡತ್ತೆ. ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ, ಓಕೆನಾ? ಸಿಂಪಲಾಗಿ ಮಾಡ್ಕೋಬೇಕು, ಆವಾಗ ನಿಮಗೆ ಕ್ರ್ಯಾಬ್ದು ಫ್ಲೇವರ್ ಜಾಸ್ತಿ ಸಿಗುತ್ತೆ. ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಇದು ಮೂರು ಜಜ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಅದ್ರ ಜೊತೆ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕಿದ್ದೀನಿ. ಟೊಮೆಟೊ ಫಾರ್ ಜಸ್ಟ್ ಫ್ಲೇವರ್ಗೆ ಅಷ್ಟೆ, ಅದೇನು ಅದರಿಂದ ಏನೋ ಟೇಸ್ಟ್ ಬರುತ್ತೆ ಅಂತಲ್ಲ, ಇದು ಜಸ್ಟ್ ಫಾರ್ ಫ್ಲೇವರ್, ಬಾಯಿಗೇನೋ ಸಿಗಲಿ ಅನ್ನೋ ಥರ ಅಷ್ಟೇ. ನಿಜ ಹೇಳ್ತೀನಿ, ನೀವು <laughs> ಇದರ ಟೇಸ್ಟು ಅದು ಮಾಡಿದವ್ರಿಗೆ ಗೊತ್ತಿರುತ್ತೆ ಏನು ಅಂತ ಹೇಳಿಬಿಟ್ಟು. ನನಗೆ ಯಾವಾಗಾದರೂ ಒಂದೊಂದು ಟೈಮ್ ನಾನು ಇದನ್ನು ತಿನ್ನಲೇಬೇಕು, ಒಳ್ಳೆ ಕ್ರ್ಯಾಬ್ ಸಿಕ್ಕಿದಾಗ ತೊಗೊಬಂದ್ಬಿಟ್ಟು ಮಾಡ್ತೀನಿ. ಇವಾಗ ನೋಡಿ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಅದ್ರ ಜೊತೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಒಂಚೂರು ಹೆಚ್ಚಾಗಿದ್ರೂ ಏನು ತೊಂದರೆ ಇಲ್ಲ ಇದರಲ್ಲಿ, because ಇದಕ್ಕೆ ಸೂಪ್ ಸೂಪ್ ಥರ ಅಲ್ವಾ, ನೀವು ಜಾಸ್ತಿ ನೀರು ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಬ್ಯಾಲೆನ್ಸ್ ಆಗಿಬಿಡತ್ತೆ. ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಮೆಣಸಿನ್ಕಾಯಿನ ನಾನು ಈ ಥರ ಜಜ್ಕೋತಾ ಇದ್ದೀನಿ. ಜಜ್ಜಿಬಿಟ್ಟು ಒಂದು ನಾಲ್ಕು ಮೆಣಸಿನ್ಕಾಯಿನ ಕೂಡ ಹಾಕಿದ್ದೀನಿ. ಇದು ನಾನು ಆ್ಯಡ್ ಮಾಡಬಾರ್ದಿತ್ತೇನೋ ಅಂತ ನನಗೆ ಆಮೇಲೆ ಅನ್ನಿಸ್ತು, because heavy spicy ಆಗಿತ್ತು. Because ನಾನು ಇದನ್ನು ಹಾಕಿದ್ನಲ್ಲ, ಪೆಪ್ಪರು ಹಾಕ್ಬಿಟ್ಟಿದ್ದೆ, ಮತ್ತು ಆ ಕಡೆ ಇದನ್ನು ಜಜ್ಜಿ ಹಾಕಿದ್ದೆ, ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೆ. ಎಲ್ಲ ಮೂರು ಬ್ಯಾಲೆನ್ಸ್ ಆಗಲಿ, ಕಲರು ಎಲ್ಲ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಹಂಗೆ ಹಾಕಿದ್ದೆ. ಸ್ವಲ್ಪ ಸ್ಪೈಸ್ ಆಗಿತ್ತು, ಬಟ್ ಸೂಪು ಓಕೆ. ಬಟ್ ಹಂಗೆ ನೀವೇನಾದ್ರು ಸುಕ್ಕ ಗಿಕ್ಕ ಮಾಡಿದ್ರೆ ಭ ಭಯಂಕರ ಖಾರ ಆಗ್ಬಿಡ್ತಿತ್ತೇನೋ ಅಂತ ಅನ್ನಿಸ್ತು. ನೋಡಿ ಇಲ್ಲಿ ಜಜ್ಜಿಟ್ಕೊಂಡಿದ್ನಲ್ಲ, ಇದನ್ನು ತೆಗೆದ್ಬಿಟ್ಟು ನೀವೇನು ಮಾಡಬೇಕಿವಾಗ ಅದರೊಳಗೆ ಹಾಕಿ. ಓಕೆ, ಸೂಪರಾಗಿರುತ್ತೆ. ನೀವು ಯಾವಾಗಾರ ಟ್ರೈ ಮಾಡಿ ಇದನ್ನು, ಬೇಕಾದ್ರೆ ಟ್ರೈ ಮಾಡಿಬಿಟ್ಟು ನನಗೆ ಹೇಳ್ತೀರ ನೀವು, ಕಮೆಂಟ್ ಮಾಡಿ ಟ್ರೈ ಮಾಡಿದೆ ಸೂಪರಾಗಿತ್ತು ಅಂತ ಹೇಳ್ಬಿಟ್ಟು. ಯಾರಿಗೆ ಕೆಲವೊಬ್ರಿಗೆ ಏನು ಗೊತ್ತಾ, ಏಡಿನ ಟ್ರೈ ಮಾಡಬೇಕಂತ ಭಾಳ ಇಷ್ಟ, ಆದರೆ ಅದು ಅದಿರೋ ಆ ಶೇಪ್ ನೋಡಿಬಿಟ್ಟು ಹೆದ್ರ್ಕೊಬಿಡ್ತಾರೆ, ಅಯ್ಯೋ ಹೆಂಗಪ್ಪ ತಿನ್ನೋದು ಇದನ್ನ, ತಿನ್ನೋಕ್ಕೆ ಬರಲ್ಲ ಇದು ಅಂತ ಹೇಳ್ಬಿಟ್ಟು. ಸೊ ಅಂಥವ್ರು ಇದನ್ನು ಟ್ರೈ ಮಾಡ್ಬೋದು. ಜಜ್ಜಿಬಿಟ್ಟು ನೀಟಾಗಿ ಅದನ್ನು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಗೊತ್ತಾ. ಆ ಥರ ನೋಡಿ ಇವಾಗ ಹಿಂಗೆ ಹುರ್ಕೊತಾ ಇದ್ದೀನಿ. ಹುರ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಚೊಂಬು ನೀರು ಹಾಕ್ಬಿಡಿ ಇದಕ್ಕೆ, ಅಷ್ಟೇ, ಇನ್ನೇನಿಲ್ಲ. ಒಂದು ನಾವು ನೀರು ಕುಡಿತೀವಲ್ಲ, ಅದು ಒಂದು ಚೊಂಬು ಫುಲ್ಲು ನೀರು ಹಾಕ್ಬಿಡಿ. ಒಂದು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು, ಅದ್ರ ತಕ್ಕನಂಗೆ ಸ್ಪೈಸಿ ಕೂಡ ಹಾಗೆ ಇರಬೇಕು, ಎರಡೂ ಬ್ಯಾಲೆನ್ಸ್ ಆಗಬೇಕು. ಜಾಸ್ತಿ ನೀರು ಹಾಕ್ಬಿಟ್ಟು ಇಲ್ಲಿ ಮಸಾಲೆ ಕಮ್ಮಿ ಆದ್ರೂ ಟೇಸ್ಟ್ ಚೆನ್ನಾಗಿ ಬರೋಲ್ಲ, ನೀರು ನೀರು ಥರ ಆಗ್ಬಿಡುತ್ತೆ. ಅಥವಾ ಅದು ಮಸಾಲೆ ಜಾಸ್ತಿ ಆಗ್ಬಿಟ್ಟು ನೀರು ಕಮ್ಮಿ ಆದ್ರೂ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಎರಡೂ ಬ್ಯಾಲೆನ್ಸ್ ಆಗಬೇಕು. ಆ ರೀತಿ ನೋಡಿಕೊಂಡು ನೀವು ಏನಿದೆ ನೀರನ್ನ ಹಾಕಬೇಕಾಗತ್ತೆ, ಆಯಿತಾ. ನೋಡಿ ಇದು ಕುದಿ ಬರಬೇಕು, ಒಂದು ಸಕ್ಕದಾಗಿ ಕುದಿ ಬರಬೇಕು. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿ ಇದನ್ನು. ಮಾಮೂಲಿ ತಿಳಿ ಸಾರು ನಾವು ಹೆಂಗೆ ಮಾಡ್ತೀವಿ ಹೇಳಿ, ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಹಾಗೆ ಆಫ್ ಮಾಡಿಬಿಡ್ತೀವಿ. ಇದನ್ನು ಹಂಗೆ ಮಾಡೋಂಗಿಲ್ಲ, ಯಾಕಂದರೆ ಇದು ಸೂಪ್ ಚೆನ್ನಾಗಿ ಬಿಡಬೇಕು, ಸಣ್ಣಗೆ ಏಡಿ ಎಲ್ಲ ರಸ ಎಲ್ಲ ಬಿಡಬೇಕು. ಅದು ಆ ರೀತಿ ಬರಬೇಕಂದ್ರೆ ನೀವು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ ಅದನ್ನು, ಆಯಿತಾ. ಮತ್ತು ನೀರು ಹೋಗೋಷ್ಟು ಕುದಿಸ್ಬಿಡ್ಬಾರ್ದು. <laughs> ಸೊ ನೋಡ್ಕೊಂಡು ಹಾಕಿ. ಆಮೇಲೆ ಇವಾಗ ಸೈಡಲ್ಲಿ ಫಿಶ್ಶು ಕೂಡ ತರಿಸಿದ್ದೆ ನಾನು. ಫಿಶ್ ತರಿಸಿ ಅದನ್ನು ನೀಟಾಗೆಲ್ಲ ನಾಚ್ ಹಾಕ್ಬಿಟ್ಟು ಇವಾಗ ಅದಕ್ಕೆ ಖಾರ ಹಾಕಿ, ಇದು ಅದು ಕುದೀತಾ ಇರಲಿ ಸೈಡಲ್ಲಿ, ಇದಕ್ಕೆ ಖಾರ ಹಾಕ್ಬಿಟ್ಟು ಇಟ್ಬಿಡ್ತೀನಿ, ಎತ್ತಿಟ್ಬಿಡ್ತೀನಿ ಫ್ರಿಜ್ಜೊಳಗೆ, ಸೊ that ನಾಳೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಈಗ ನೋಡಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಲ್ಲಿ ಒಂದು ಸ್ವಲ್ಪ ಹುಣಸೆ ರಸ, ಹುಣಸೆ ರಸ ನಾನು ಏಡಿಗೂ ಹಾಕಿದ್ದೀನಿ ಸ್ವಲ್ಪ ಅಷ್ಟೇ, ಯಾಕೆಂದರೆ ಅದಕ್ಕೆ ನಿಂಬೆಹಣ್ಣು ನಾನು ಸಬ್ಸ್ಟಿಟ್ಯೂಟ್ ಮಾಡ್ಕೋತೀನಲ್ಲ, ಹಂಗಾಗಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಕುಡಿಯುವಾಗ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಇದನ್ನು ಜಾಸ್ತಿ ಹಾಕೋಕ್ಕೋಗಿಲ್ಲ. ಆ್ಯಂಡ್ ನಿಂಬೆಹಣ್ಣಿನ ಹುಳಿನೇ ಬೇರೆ ಥರ ಟೇಸ್ಟ್ ಬರುತ್ತೆ, ಇದ್ರದ್ದು ಹುಳಿನೇ ಬೇರೆ ಥರ ಟೇಸ್ಟ್ ಬರುತ್ತೆ. ಇದೆಲ್ಲ ಸಾರಿಗೆ ಚಂದ, ಅದು ಸೂಪ್ಗೆಲ್ಲ ಆ ಥರ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೇ ಚಂದ ಅದು, ಆಯಿತಾ. ಇವಾಗ ನೋಡಿ ಸ್ವಲ್ಪ ಹುಣಸೆಹಣ್ಣು ಚೆನ್ನಾಗಿ ಕಿವುಚಿಟ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಕಂಪ್ಲೀಟಾಗೆ ಪೆಪ್ಪರ್ ಪೌಡ್ರು, ಆಮೇಲೆ ಅದಕ್ಕೆ ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನೀವು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇಡೋದ್ರಿಂದ ಖಾರ ಚೆನ್ನಾಗಿ ಎಳೆಯತ್ತೆ, ಏನು ತೊಂದರೆ ಇಲ್ಲ. ಎರಡು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಖಾರದ ಪುಡಿ ಹಾಕಿದ್ದೀನಿ, ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಉಪ್ಪು ಹಾಕಿದ್ದೀನಿ.
ಯಾವುದೇ ರೀತಿ ನಾನು ತರೋ ಮೀನುಗಳು ಸ್ಮೆಲ್ ಬರೋದಿಲ್ಲ. ಹೆಂಗಪ್ಪ ಇವ್ರು ತಿಂತಾರೆ ಅಂತ ಅಂದ್ಕೊಂಬಿಡಿ ದಯವಿಟ್ಟು. ವೆಜ್ಜವರು, ನಾವು ಸ್ವಲ್ಪ ನಾನ್ ವೆಜ್ ಹಿಂಗೆ ತಿನ್ನೋದು ಏನು ಅಂದ್ಕೊಂಬೇಡಿ ಆಯಿತಾ. ಸ್ಕಿಪ್ ಮಾಡಿಬಿಡಿ. ನಿಮ್ಗೆ ಏನಾರು ಹಂಗೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತಿಲ್ಲ <laughs> ನಾನ್ ವೆಜ್ ತಿನ್ನೋದೆಲ್ಲ ಅಂತಂದರೆ ದಯವಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಡಿ. ನನ್ನ ಬೇರೆ ಬೇರೆ ವೀಡಿಯೋಸ್ ಇರುತ್ತೆ, ಅದನ್ನು ನೋಡಿ ಆಯಿತಾ. ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹುಣಸೆ ರಸ ಮತ್ತು ಖಾರ, ಉಪ್ಪು ಎಲ್ಲ, ಹುಳಿ ಎಲ್ಲ ಜಾಸ್ತಿ ಇದ್ರೇ ಚೆಂದ. ಇದಕ್ಕೊಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಈ ಥರದ್ದೆಲ್ಲ ಏನು ಗೊತ್ತಾ, ಎಷ್ಟು ಸಿಂಪಲಾಗಿ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ತುಂಬ ಟೂ ಮಚ್ ಆಫ್ ಮಸಾಲೆ, ಧನಿಯಾ ಪುಡಿ, ಖಾರದ ಪುಡಿ, ಇನ್ನೊಂದು ಪುಡಿ, ಮನೇಲಿ ಅದು ಇದು, ಆಮೇಲೆ ಫಿಶ್ ಪುಡಿ, ಫಿಶ್ ಸಾಂಬಾರು ಪುಡಿ ಬರುತ್ತೆ ಗೊತ್ತಾ ಅಂಗಡೀಲಿ ಸಿಗ, ಅದು ಇದು ಎಲ್ಲ ಹಾಕೋದ್ರಿಂದ ಏನಾಗುತ್ತೆ, ಟೂ ಮಚ್ ಆಫ್ ಮಸಾಲೆ, ಫ್ಲೇವರ್ಸ್ಗಳು ಹೆವಿ ಮಿಕ್ಸ್ ಆದಾಗಲೂ ಅಷ್ಟು ಚೆನ್ನಾಗಿರೋದಿಲ್ಲ. ಆ ಥರ ಉಪ್ಪು, ಹುಳಿ, ಖಾರ, ಮೆಣಸು ಇದಿಷ್ಟು ನಮ್ಮ ಅಥೆಂಟಿಕ್ ಟೇಸ್ಟ್ ಅಲ್ವಾ. ಸೊ ಅದು ಜಾಸ್ತಿ ಇರಬೇಕು ನಮ್ಮ ಒಂದು ಈ ಥರ ಫಿಶ್ ಸಾಂಬಾರು ಅದರಲ್ಲೆಲ್ಲ. ನೋಡಿ, ಇದು ಬಾಕ್ಸ್ ಅವರೇ ಕೊಟ್ಟಿದ್ರು, ನೀಟಾಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವ್ರು ಏನು ಮಾಡ್ತಾರೆ, ಬಾಕ್ಸ್ನ ಹಾಕಿ ಈ ಥರ ಕೊಟ್ಬಿಡ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಇಷ್ಟು ಮಸಾಲಾನ ಅದಕ್ಕೆ ಸುರಿದ್ಬಿಟ್ಟು ನೀಟಾಗಿ ಒಂದೆರಡು ಸರಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆಗೋಯ್ತು. ಸೂಪರಾಗಿರುತ್ತೆ, ಸಖತ್ತಾಗೆ ಟೇಸ್ಟ್ ಬರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ನೀವು ಕೂಡ ಮನೆಯಲ್ಲಿ ಒಂದು ಸಲ. ಖಾರ ಸ್ವಲ್ಪ ನಮ್ಮ ನಾವು ಜಾಸ್ತಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಬೇಕಾದರೆ ಹಾಕ್ಬೋದು. ಓಕೆ, ಸೊ ಇದನ್ನು ನಾನು ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಒಂದು ಹತ್ತು ಹದಿನೈದು ನಿಮಿಷ. ಅಷ್ಟರಲ್ಲಿ ನಮ್ಮ ಏಡಿ ರಸಮ್ ಚೆನ್ನಾಗಿ ಕುದ್ದು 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 ನೋಡಿ ಹೆಂಗೆ ಬಂದಿದೆ. ನಾನು ಎಣ್ಣೆ ಹಾಕಿದ್ದು ಎಷ್ಟು, ಇದು ನೋಡಿ ಮೇಲ್ಗಡೆ ಹೆಂಗೆ ಕಾಣಿಸ್ತಾ ಇದೆ ಅಂತ. The best recipe ನಾನು ನಿಮ್ಗೆ ಇದುವರೆಗೂ ತೋರಿಸಿರೋದ್ರಲ್ಲಿ ಇದು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ.
ನಂಗೆ ನಿಜ ಅಲ್ಲಿ ಹೋಗಿ ಕೂತ್ಕೊಂಡು ಸಮಾಧಾನವಾಗೆ ತಿನ್ನೋ ಅಷ್ಟು ನನಗೆ ಪುರ್ಸೊತ್ತಿರಲಿಲ್ಲ. Because ಏಡಿ ತಿಂದು ತುಂಬ ದಿವಸ ಆಗೋಗ್ಬಿಟ್ಟಿತ್ತು ನಾನು. It was really amazing guys. ನಿಜ ನಾನು ಸಖತ್ ಖುಷಿಪಟ್ಟು ಆರಾಮಾಗೆ ತಿಂದೆ. ತಿಂದ್ಬಿಟ್ಟು ಸೀದಾ ಹೋಗಿ ನಿದ್ದೆ ಮಾಡಿದ್ವಿ. ನೈಟು ಒಳ್ಳೆ ನಿದ್ದೆ. ನೋಡಿ ಪಾಪ ನೀನು ಹಾಲು ಕುಡಿದು ಮಲ್ಕೊಂಡೈತೆ ಸೈಡಲ್ಲಿ. ಮೇಲ್ಗಡೆ ಈ ಥರ ಸ್ಟಾರ್ಸ್ ಬರೋದೆಲ್ಲ ಹಾಕ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತಷ್ಟೇ. ಅದು ತುಂಬ ಹೊತ್ತಿದ್ರೂ ಅವಳ ಮೇಲೆ ಅವಳು ಮಲ್ಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಒಂಚೂರು ಅವಳಿಗೆ ಖುಷಿ ಪಡಿಸ್ಬಿಟ್ಟು ಹಾಗೆ ಮಲ್ಕೊಂಬಿಡೋದು ಎಲ್ಲರೂ ಅಷ್ಟೇ. ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Take care.